ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರಿಂದ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆಯಾಗಿದೆ. ನೀತಿ ಸಂಹಿತೆ ಜಾರಿಯಲ್ಲಿರುವ ಸಂದರ್ಭದಲ್ಲಿ ಸಭೆ ನಡೆಸಲು ಅನುಮತಿ ಇರಲ್ಲ. ಆದರೆ ಶಾಸಕ ಅಶೋಕ್ ಕುಮಾರ್ ರೈ ನೀರು ಪೂರೈಕೆಯ ಬಗ್ಗೆ ಅಧಿಕಾರಿಗಳ ಸಭೆ ಕರೆದಿದ್ದಾರೆ. ನೀರಿನ ಸಮಸ್ಯೆಯಿಂದಾಗಿ ಜನರಿಗೆ ತೊಂದರೆಯಾಗುತ್ತಿದೆ ಎಂದು ಶಾಸಕರು ಹೇಳಿದ್ದಾರೆ. ಆದರೆ ನೀತಿ ಸಂಹಿತೆ ಜಾರಿಯಲ್ಲಿರುವ ಸಂದರ್ಭದಲ್ಲಿ ಸಭೆ ನಡೆಸಲು ಅನುಮತಿ ಇಲ್ಲ ಎಂದು ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ.
ಕೊಡ್ಬೇಕು ಸರ್, ಇಂಟು ಟ್ಯಾಂಕಿಂದ ಸಪ್ಲೈ ಕೊಡ್ಬೇಕು ಸರ್. ಅಲ್ಲ, ನಾವೇ ಕೊಡ್ಬೇಕು ಸರ್. ಅದು ಸಪ್ಲೈ ಸಫಿಷಿಯಂಟ್ ಸಪ್ಲೈ ಸಿಗ್ತಾ ಇಲ್ಲ ಸರ್, ನೀರು ಸಿಗ್ತಾ ಇಲ್ಲ ಅದಕ್ಕೆ ಸಫಿಷಿಯಂಟ್ ಜಾಕ್ವೆಲ್ಲಿಂದ ಸರ್.
ಜಾಕ್ವೆಲ್ಲಿಂದ ಟ್ಯಾಂಕಿಗೆ ಕರೆಕ್ಟ್ ಆಗಿ ನೀರು.
6.8 ಇರೋದು 330 cubic meter per hour discharge ಬರ್ಬೇಕು ನಮಗೆ. ಅದೇನಾಗಿದೆ, ಅದು ಮೋಟ್ರು ಹಳೇದಾದ್ರಿಂದ ಪುಷ್ ಹಾಕಿದ್ರಿಂದ ಅದು ಎಫಿಷಿಯನ್ಸಿ ಕಮ್ಮಿ ಆಗಿದೆ ಸರ್.
ಮೇಜರ್ ಪ್ರಾಬ್ಲಮ್ ಬರಬಾರ್ದು. ಅದಕ್ಕೆ ಆಟೋಮೆಟಿಕ್ ಒಮ್ಮೆ ಡಿಸ್ಕನೆಕ್ಟ್ ಮಾಡಿ ಹೊಸ ಕನೆಕ್ಟ್ ಮಾಡುವಾಗ ನಮಗೆ ಮೊದಲು 8 MLD ನೀರು ಬೇಕಾಗ್ತದೆ ನಮಗೆ. ಆಕ್ಚುಲಿ ನಮ್ಮ ಹತ್ರ 16.5 MLD ನೀರಿದೆ. ಅಂದ್ರೆ ಇನ್ನು 25 ವರ್ಷಕ್ಕೆ ಬೇಕಾಗುವ ನೀರು ನಮ್ಮ ಹತ್ರ ಪ್ಲಾನ್ ಮಾಡಿದೆ. ಸೊ ಅದು ಇನ್ಪುಟ್ ಮತ್ತು ಔಟ್ಪುಟ್ ಹೋಗುವಾಗ ಕೆಲವು ಕಡೆ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳು ಚೇಂಜ್ ಆಫ್ ಟೆನ್ಯೂರ್ ಅಂತ ಹೇಳ್ತೇವೆ. ಅದು ರಾಂಗ್ ಟೈಮಿಗೆ ಆಯಿತು, ಅಂದ್ರೆ ನೀರು ಡ್ರೈ ಇರುವ ಟೈಮಿಗೆ ಆಗಿದೆ. ಸೊ ಅದನ್ನು ಸಾಲ್ವ್ ಮಾಡೋದು ಹೇಗೆ ಅಂತ ಹೇಳಿ ಅಂತಂದ್ರೆ, ಇನ್ನು ಹೊಸ ಪ್ರಾಜೆಕ್ಟ್ ಅನ್ನು ಮಾಡೋದಲ್ಲ, ಎಲ್ಲಿ ನೀರು ಹೋಗ್ಲಿಲ್ಲ ಅಲ್ಲಿ ಸೊಲ್ಯೂಷನ್ ಅನ್ನು ಹುಡುಕುವಂತ ಅದನ್ನು ಮಾಡುವಂತ ಕೆಲಸ ಆಗಬೇಕು. ಇವರಿಗೆ 40 ಕೋಟಿ ರೂಪಾಯಿ ರಿಸರ್ವ್ ಆಗಿ ಇಟ್ಟಿದೆ. ಇನ್ನು 5-8 ವರ್ಷಕ್ಕೆ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಕೂಡ, ಇಲ್ಲಿ ಕಲೆಕ್ಟ್ ಮಾಡೋದು ಕೂಡ ಇವರಿಗೆ ಬರ್ತದೆ. 8 ವರ್ಷಕ್ಕೆ ಇವರು ಮೇಂಟೈನ್ ಮಾಡಬೇಕು. ಡಿಸ್ಟ್ರಿಬ್ಯೂಷನ್ ಕೂಡ ಇವ್ರ ಹತ್ರನೇ ಬರ್ತದೆ, ಬಿಲ್ಡಿಂಗ್ ಸೇರಿ ಇವರಿಗೆ ಬರ್ತದೆ. ಸೊ ನೀವು ಅದಕ್ಕೆ ಏನು ಪ್ರೊವಿಷನ್ ಮಾಡಿದ್ರಿ? ನಿಮ್ಗೆ ನೀರು ಅಲ್ಲಿಂದ ಬರೋದು ಕಡಿಮೆ ಆಗ್ತದ? ಇನ್ನೊಂದು ಮೋಟರ್ ವರ್ಕ್ ಆಗ್ತದಾನೆ? ಎರಡು ಮೋಟರ್ ವರ್ಕ್ ಆಗ್ಲಿಲ್ವಾ ಜಾಕ್ವೆಲ್ಲಿಂದ?
ಹೊಸ ಪ್ಲಾಂಟ್ 8.7 MLDಗೆ ಅದು ನಾವು ಹೊಸದಾಗಿ ಕೊಂಡ್ಸಿರೋ ಪಂಪ್ ಅದು. ಇನ್ನೊಂದು 6.7 MLD ನಮ್ಮ ಹಳೆ WTP ಇದೆ. ಸೊ ಈಗ ಏನ್ ಇಶ್ಯೂ ಹೇಳ್ತಿದ್ವಿ ನಾವು, ಅದು ಬಂದು ಹಳೆ ಪಂಪ್ 6.7 MLD. So ಏನಾಗಿದೆ ನಮಗೆ 6.7 MLD ಇಂದ ನಮಗೆ WTP ಇಂದ ಸಿಟಿ ಗುಡ್ಡೆಗೆ ಲೈನ್ ಬರುತ್ತೆ. ಸೊ ಈ ಲೈನ್ ಅಲ್ಲಿ ಎರಡು ಕಡೆ ಟ್ಯಾಪಿಂಗ್ ಇದೆ. ಒಂದು ಟ್ಯಾಪಿಂಗ್ ಬಂದು ಪಡ್ನೂರು ಏರಿಯಾ ಹೋಗ್ತದೆ, ಇನ್ನೊಂದು ಚಿಕ್ಕಮಂಗ್ಳೂರು ಹೋಗ್ತದೆ. ಸೊ ಇಲ್ಲಿ ನಮಗೆ ಪ್ರಾಬ್ಲಮ್ ಆಗಿರೋದು ಜಾಕ್ವೆಲ್ ಅಲ್ಲಿ ನಮಗೆ ಏನು ಎಕ್ಸಿಸ್ಟಿಂಗ್ ಪಂಪ್ ಇದೆ ಅದ್ರದ್ದು ಫ್ಲೋ ಕೆಪಾಸಿಟಿ ಕಮ್ಮಿ ಆಗಿದೆ. ಪಂಪ್ ಇನ್ಸ್ಟಾಲ್ ಮಾಡಿ 15 ವರ್ಷದ ಮೇಲಾಗಿದೆ ಸರ್. 15 ವರ್ಷ ಆದ್ಮೇಲೆ ಏನಾಗ್ತದೆ ಪಂಪ್
ಅಲ್ಲಿಂದಲೇ ನೀರು ಬರ್ತದೆ, ಇನ್ನೊಂದು ಪಂಪಿಂದ ಅದಕ್ಕೆ ಕನೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. That is the problem.
So ಅದರಿಂದ ಏನಾಗಿದೆ, 15 ವರ್ಷ ಆಗಿರೋದ್ರಿಂದ ಸೊ ರಿಹ್ಯಾಬಿಲಿಟೇಷನ್ ವರ್ಕ್ ಅಲ್ಲಿ ನಮ್ಮ ಎಲ್ಲ ಮೆಕ್ಯಾನಿಕಲ್ ಕಾಂಪೋನೆಂಟ್ಸ್ ಎಲ್ಲ ರಿಪ್ಲೇಸ್ ಮಾಡೋದಿದೆ. ಮೆಕ್ಯಾನಿಕಲ್ ಮತ್ತೆ ಎಲೆಕ್ಟ್ರಿಕಲ್ ಕಾಂಪೋನೆಂಟ್ಸ್. ಸಿವಿಲ್ ಇದು ಮೇಜರ್ ವರ್ಕ್ ಇಲ್ಲ, ಆಲ್ರೆಡಿ ಎಕ್ಸಿಸ್ಟಿಂಗ್ ಸ್ಟ್ರಕ್ಚರ್ ಇತ್ತು ಅಲ್ಲಿ. So electrical wise work progress ಇದೆ. ಮೆಕ್ಯಾನಿಕಲ್ ವೈಸ್ ಏನಾಗಿದೆ, ನಾವು ಅದು ವರ್ಕ್ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಪ್ಲಾಂಟ್ ನಾವು ಎಂಟೈರ್ ನಾವು 1.5-2 months shut down stage by stage ತಗೊಂತ ಇದೀವಿ ಸರ್ ಅದು. ಸೊ ವೀಕ್ಲಿ ಒನ್ಸ್ ಯಾವಾಗ ಮೆಸ್ಕಾಂ ಶಟ್ ಡೌನ್ ಬರ್ತಿದೆ ಗುರುವಾರ ಹೊತ್ತು, ಸೊ ಅವತ್ತು ಸ್ವಲ್ಪ ಕೆಲಸ ಮಾಡೋದು, ಮತ್ತೆ ಆಮೇಲೆ ಕೆಲಸ ಮಾಡೋದು, ಆ ಥರ ಮಾಡಿ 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 ಸೊ ಸಪ್ಲೈ ಹ್ಯಾಂಪರ್ ಆಗಿದ್ದ ವರ್ಷ ನಾವು ಕಮ್ಮಿ ಮಾಡಬೇಕಾಗ್ತದೆ. ಕಮ್ಮಿ ಮಾಡಿದಾಗ ನಮಗೆ ರಿಕ್ವೈರ್ಡ್ 15 ಲೀಟರ್ ಚಿಕ್ಕಮಂಗ್ಳೂರು ಟ್ಯಾಂಕಿಗೆ ನಾವು ಫಿಲ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಸೊ ಇದು ನಮಗೆ ಹೆಡ್ ವರ್ಕ್ಸ್ ಇಂದ ಕ್ರಿಯೇಟ್ ಆಗ್ತಿರೋ problem sir. Second of the line ಬಂದಾಗ ನೀವು
What is the solution? ಈಗ ನೀವು ಕ್ವಶನ್ ಹೇಳಿದ್ರಲ್ಲ, ಈಗ ಯಾರು ಪಂಪ್ ರಿಪ್ಲೇಸ್ಮೆಂಟ್
ಬೇಕು ಅಂತ ಇದೆ ಇದು. ಈಗ ಪ್ರಪೋಸಲ್ ಸ್ಟೇಜ್ ಆಲ್ರೆಡಿ ನಾವು KDFC ನೋಟಿಸ್ಗೂ ತಂದಿದ್ದೀವಿ, ಅದನ್ನ ಆಲ್ರೆಡಿ CMC ನೋಟಿಸ್ಗೂ ತಗೊಂಡ್ಬಂದಿದ್ದೀವಿ.